आज मेरे पास बिल्डिंगें हैं, प्रॉपर्टी है, बैंक बैलेंस है, बंगला है, गाड़ी है, क्या है तुम्हारे पास?
आप।
ಜಗತ್ತಿನಲ್ಲೇ ಅತಿ ಹೆಚ್ಚು ಸಿರಿವಂತರಿಗೆ ನೆಲೆಯಾಗಿರುವ ಅಮೆರಿಕದ ನ್ಯೂಯಾರ್ಕ್ ನಗರದಲ್ಲಿ ಈಗ ಚುನಾವಣೆಯ ಕಾವು ಜೋರಾಗಿದೆ. ನ್ಯೂಯಾರ್ಕ್ ಮೇಯರ್ ಸ್ಥಾನಕ್ಕೆ ತೀವ್ರ ಪೈಪೋಟಿ ನಡೆಯುತ್ತಿದ್ದು, ಭಾರತ ಮೂಲದ ಫಿಲಂ ಮೇಕರ್ ಮೀರಾ ನಾಯರ್ ಅವರ ಮಗ ಜೊಹ್ರಾನ್ ಚುನಾವಣಾ ಕಣದಲ್ಲಿದ್ದಾರೆ. ಸಿನಿಮೀಯ ಶೈಲಿಯನ್ನ ಚುನಾವಣಾ ಪ್ರಚಾರಗಳಲ್ಲಿ ಬಳಸಿಕೊಳ್ಳುತ್ತಿದ್ದಾರೆ. ಹಿಂದಿಯಲ್ಲೂ ವಿಡಿಯೋ ಮಾಡಿ ನ್ಯೂಯಾರ್ಕ್ನಲ್ಲಿರೋ ಭಾರತೀಯ ಮೂಲದ ಮತದಾರರನ್ನ ಸೆಳೆಯೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಭಾರೀ ಸದ್ದು ಮಾಡ್ತಿರೋ ಜೊಹ್ರಾನ್ ಕುರಿತು ಮತ್ತಷ್ಟು ಮಾಹಿತಿ ಈ ವಿಡಿಯೋದಲ್ಲಿದೆ. ಜೊಹ್ರಾನ್ ಮಮದಾನಿ ಹಿನ್ನೆಲೆ ಏನು? ನ್ಯೂಯಾರ್ಕ್ ರಾಜಕೀಯದಲ್ಲಿ ಏನಾಗ್ತಾ ಇದೆ? 33 ವರ್ಷ ವಯಸ್ಸಿನ ಜೊಹ್ರಾನ್ ಮಮದಾನಿ ಪ್ರಸ್ತುತ ನ್ಯೂಯಾರ್ಕ್ ರಾಜ್ಯ ವಿಧಾನಸಭೆಯ ಸದಸ್ಯರಾಗಿದ್ದಾರೆ. ಡೆಮಾಕ್ರಟಿಕ್ ಪಾರ್ಟಿಯ ಸದಸ್ಯರಾಗಿರುವ ಜೊಹ್ರಾನ್ ಮುಂಬರುವ ರಾಜ್ಯ ಚುನಾವಣೆಯಲ್ಲಿ ಮೇಯರ್ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದಾರೆ. ಇದೇ ಜೂನ್ 24ಕ್ಕೆ ಚುನಾವಣೆಯು ನಿಗದಿಯಾಗಿದೆ. ಉಗಾಂಡದಲ್ಲಿ ಹುಟ್ಟಿ ಬೆಳೆದ ಜೊಹ್ರಾನ್ ತಮ್ಮ 7ನೇ ವಯಸ್ಸಿನಲ್ಲಿ ತಂದೆ ತಾಯಿ ಜೊತೆಗೆ ನ್ಯೂಯಾರ್ಕ್ಗೆ ಬಂದರು. ಅಮೆರಿಕದಲ್ಲಿ ದೀರ್ಘಕಾಲ ಉಳಿದ ಅವರಿಗೆ 2018ರಲ್ಲಿ ಅಧಿಕೃತವಾಗಿ ಅಮೆರಿಕದ ನಾಗರಿಕನ ಹಕ್ಕುಗಳು ಸಿಕ್ಕಿದವು. ಅನಂತರ ರಾಜಕೀಯ ಪ್ರವೇಶಿಸಿದ ಜೊಹ್ರಾನ್ ಈಗ ಮೇಯರ್ ಸ್ಥಾನಕ್ಕಾಗಿ ತೀವ್ರ ಪ್ರಚಾರದಲ್ಲಿದ್ದಾರೆ. ಭಾರತೀಯ ಅಮೆರಿಕನ್ ಸಿನಿಮಾ ನಿರ್ದೇಶಕಿ ಮೀರಾ ನಾಯರ್ ಮತ್ತು ಉಗಾಂಡದ ಪ್ರಖ್ಯಾತ ಲೇಖಕ ಮೊಹಮ್ಮದ್ ಮಮದಾನಿ ದಂಪತಿಯ ಮಗ ಜೊಹ್ರಾನ್ ಮಮದಾನಿ. ಮೀರಾ ನಾಯರ್ ಅವರು ತಮ್ಮ ಸಿನಿಮಾಗಳ ಮೂಲಕ ಅಂತಾರಾಷ್ಟ್ರೀಯ ಖ್ಯಾತಿ ಗಳಿಸಿದ್ದಾರೆ. ಅವರಿಗೆ ಭಾರತ ಸರ್ಕಾರದ ಪದ್ಮ ವಿಭೂಷಣ ಗೌರವ ಕೂಡ ಸಂದಿದೆ. ಆದರೆ ಅವರ ಮಗ ಜೊಹ್ರಾನ್ ಬೆಳೆದಿದ್ದು ಬಹುತೇಕ ನ್ಯೂಯಾರ್ಕ್ನಲ್ಲೇ. ಅಲ್ಲೇ ಪದವಿ ಶಿಕ್ಷಣವನ್ನು ಪೂರೈಸಿದ ಜೊಹ್ರಾನ್ ನ್ಯೂಯಾರ್ಕ್ ಸ್ಟೇಟ್ ಅಸೆಂಬ್ಲಿಗೆ ಆಯ್ಕೆಯಾದ ಮೊದಲ ದಕ್ಷಿಣ ಏಷ್ಯಾ ವ್ಯಕ್ತಿ, ಹಾಗೆ ಉಗಾಂಡ ಮೂಲದ ಮೊದಲ ವ್ಯಕ್ತಿ ಕೂಡ ಅವರೇ. ರಾಜಕೀಯ ಪ್ರವೇಶಕ್ಕೂ ಮುನ್ನ ಜೊಹ್ರಾನ್ ಕ್ವೀನ್ ಪ್ರದೇಶದಲ್ಲಿ ವಸತಿ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಕೌನ್ಸಿಲರ್ ಆಗಿದ್ದರು. ಜನರು ಸಾಲ ಸೇರಿದಂತೆ ಇತರೆ ಹಣಕಾಸು ಕಾರಣಗಳಿಗಾಗಿ ತಮ್ಮ ಮನೆಯನ್ನ ಕಳೆದುಕೊಳ್ಳುವುದನ್ನು ತಪ್ಪಿಸಲು ಸಲಹೆ ಮಾಡುತ್ತಿದ್ದರು. ಹಣಕಾಸು ನಿರ್ವಹಣೆ, ಮನೆಯ ಬಾಡಿಗೆ ಹಾಗೂ ಮನೆಯ ಮಾಲೀಕತ್ವದ ಬಗ್ಗೆ ಸಲಹೆಗಳನ್ನು ಕೊಡುತ್ತಿದ್ದರು. ಈಗ ನ್ಯೂಯಾರ್ಕ್ ಸ್ಟೇಟ್ ಅಸೆಂಬ್ಲಿಯ ಸದಸ್ಯರಾಗಿದ್ದು ಮೇಯರ್ ಸ್ಥಾನಕ್ಕೆ ಘಟಾನುಘಟಿಗಳ ಎದುರು ಸ್ಪರ್ಧಿಸಿದ್ದಾರೆ. ಪ್ರಧಾನಿ ಮೋದಿ ಬಗ್ಗೆ ವಿರೋಧಿಸಿದ್ದ ಜೊಹ್ರಾನ್, ನ್ಯೂಯಾರ್ಕ್ ಜನರಿಗೆ ಹಲವು ಭರವಸೆಗಳು. ಜಾತಿ ಧರ್ಮದ ಆಧಾರದ ಮೇಲೆ ಯಾವುದೇ ದೇಶವೂ ಪೌರತ್ವವನ್ನು ಕೊಡುವುದಕ್ಕೆ ಜೊಹ್ರಾನ್ ವಿರೋಧ ವ್ಯಕ್ತಪಡಿಸಿದ್ದರು. ಹಾಗೆ ಇಸ್ರೇಲ್ ಯಹೂದಿಗಳ ನಾಡು ಅನ್ನೋದಕ್ಕೆ ಸಂದರ್ಶನದಲ್ಲಿ ವಿರೋಧ ವ್ಯಕ್ತಪಡಿಸಿದ್ದರು. ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೂ ಅವರು ಕೊಟ್ಟಿದ್ದ ಉತ್ತರಕ್ಕೂ ತೀವ್ರ ಟೀಕೆಗಳು ವ್ಯಕ್ತವಾಗಿದ್ದವು. ಮೋದಿಯವರನ್ನ ಬೆಂಜಮಿನ್ ನೇತನ್ಯಾಹುಗೆ ಹೋಲಿಸಿದ್ದರು. ಆದರೆ ಈಗ ಚುನಾವಣಾ ಪ್ರಚಾರಕ್ಕೆ ಬಾಲಿವುಡ್ ಶೈಲಿಯನ್ನ ಬಳಸಿಕೊಳ್ಳುವ ಮೂಲಕ ಭಾರತದ ಕಾರ್ಡ್ ಪ್ರಯೋಗಿಸುವ ಮೂಲಕ ಹೆಚ್ಚಿನ ಮತಗಳನ್ನು ಸೆಳೆಯುವ ಪ್ರಯತ್ನ ನಡೆಸಿದ್ದಾರೆ. ಅವರು ಪ್ರಚಾರಕ್ಕೆ ಹಲವು ಮಂದಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಹಿಂದೂ ವಿರೋಧಿ ಹಾಗೂ ಯಹೂದಿಗಳ ವಿರೋಧಿ ಎಂದು ಟೀಕಿಸಿದ್ದಾರೆ.
ಚುನಾವಣಾ ಪ್ರಚಾರದಲ್ಲಿ ಹಲವು ಫ್ರೀಬೀಸ್ಗಳನ್ನ ಜೊಹ್ರಾನ್ ಘೋಷಿಸಿದ್ದಾರೆ. ಉಚಿತವಾಗಿ ಸಿಟಿ ಬಸ್ ಸೇವೆ, ಮನೆ ಬಾಡಿಗೆಯ ಮೇಲೆ ನಿಯಂತ್ರಣ, ಸರ್ಕಾರಿ ಸ್ವಾಮ್ಯದ ದಿನಸಿ ಅಂಗಡಿಗಳು ಆರಂಭ, ಕೈಗೆಟುಕುವ ದರದಲ್ಲಿ ಮನೆಗಳ ನಿರ್ಮಾಣ ಹಾಗೂ ಅತಿ ಶ್ರೀಮಂತರಿಗೆ ತೆರಿಗೆ ಏರಿಕೆಯಂತಹ ಭರವಸೆಗಳನ್ನು ಘೋಷಿಸಿದ್ದಾರೆ. ಪ್ರಚಾರದ ವಿಡಿಯೋಗಳಲ್ಲಿ ಅವರು ಬಿಲಿಯನರ್ಗಳ ಬಗ್ಗೆ ಈಗಾಗಲೇ ಎಲ್ಲವೂ ಇದೆ, ಈಗ ನಿಮ್ಮ ಸಮಯ ಬಂದಿದೆ ಎನ್ನುವ ಮೂಲಕ ಮಧ್ಯಮ ವರ್ಗದವರನ್ನ ಸೆಳೆಯುವ ಪ್ರಯತ್ನ ಮಾಡಿದ್ದಾರೆ. ನ್ಯೂಯಾರ್ಕ್ನ ಜನರು ಯುವಕ ಜೊಹ್ರಾನ್ ಮೇಯರ್ ಪಟ್ಟಕ್ಕೇರಿಸುತ್ತಾರಾ, ಕಾದು ನೋಡಬೇಕಿದೆ.